ಅವ್ನು ಯಾವನಾನೇ ಇರ್ಲಿ ಅವ್ನ ಅರೆಸ್ಟ್ ಮಾಡೇ ಮಾಡ್ತೀವಿ ಅವ್ನಿಗೆ ಶಿಕ್ಷೆ ಕೊಡೋದು ಆ ಶಿಕ್ಷೆ ಕೊಡ್ತೀವಿ ಪೊಲೀಸ್ ಅವರೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ ತನಿಖೆ ಮಾಡ್ತಾ ಇದ್ದಾರೆ ಇದಾರೆ ಸಿ ಟಿವಿ ಎಲ್ಲ ತಗ್ಸಿ ಎಲ್ಲ ಐಡೆಂಟಿಫೈ ಮಾಡ ಅದೇನಾಗಿದೆ ಆ ಪರ್ಟಿಕ್ಯುಲರ್ ಸ್ಪಾಟ್ ಅಲ್ಲಿ ಸಿ ಸಿ ಟಿವಿ ಇಲ್ಲ ಅದು ಅಲ್ಮಾ ಸ್ಕೂಲ್ ಅಂತ ಇದೆ ಅಲ್ಲಿ ಸಿ ಸಿ ಟಿವಿ ಇದೆ ಅದನ್ನ ನೋಡಿ ಏನೋ ಪೊಲೀಸ್ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಂತ ಇಷ್ಟು ಮಾತ್ರ ಹೇಳ್ತೀನಿ ಅವ್ನು ಯಾರು ಮಾಡಿದ್ರು ಅವನು ಅವ್ನಂತೂ ಮನುಷ್ಯ ಅಲ್ವೇ ಇಲ್ಲ ಪ್ರಾಣಿ ಮೇಲೆ ಏನ್ ದ್ವೇಷ ಪ್ರಾಣಿ ಮೇಲೆ ಏನ್ ದ್ವೇಷ ತಗೊಳ್ಳೋದು ಅವ್ನು ಯಾರನ್ನ ಇರಲಿ ಅವನ್ನ ಶಿಕ್ಷೆ ಆಗಲೇಬೇಕು ನಾನು ನಮ್ಮ ಇನ್ಸ್ಪೆಕ್ಟರ್ ಅವ್ರು ಹೇಳಿದ್ದೀನಿ ಮನೆ ಮುಖ್ಯಮಂತ್ರಿಗಳು ಕಮಿಷನರ್ ಫೋನ್ ಮಾಡಿ ಬಳ್ಳಾರಿಯಿಂದಾನೆ ಅದು ಯಾರು ಹಿಡಿದ ಯಾರು ಮಾಡಿದಾರೋ ಅವರು ಅವ್ರು ಆದರ್ಶ ಬೇಕು ಅವ್ರಿಗೆ ಅರೆಸ್ಟ್ ಮಾಡಬೇಕು ಅವ್ರಿಗೆ ಶಿಕ್ಷೆ ಕೊಡಬೇಕಂತ ಮನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಈಗ ಅಮುದ ಅಂತ ಇವ್ರ ಅಣ್ಣ ಅಣ್ಣ ಅವರೇ ಹಸು ನೋಡ್ಕೊಳ್ತಾ ಇದ್ರು ಕರ್ಣ ಕರ್ಣ ಅಂತ ಅಮುದ ಅವ್ರ ಅಣ್ಣ ಕರ್ಣ ಅಂತ ಅವನೇ ಪಾಪ ಹಸು ನೋಡ್ಕೊಂಡು ಅದಲ್ಲೇ ಪಾಪ ಅವ್ರ ಜೀವನ ಆಯ್ತಿದ್ದು ಈಗ ಯಾರೋ ಹೇಳ್ತಾ ಇದ್ರು ಪಾಪ ಈ ಹಸು ಹಾಲು ಕೊಡೋಕ ಸಾಧ್ಯ ಆಗಲ್ಲ ಏನಿದೆ ಅಂದರೆ ಆ ಹಾಲು ಕೊಡೋದು ಪಾರ್ಟ್ಸನ್ನ ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹಾಲು ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಹೇಳಿದಾರೆ ನಾನು ಅಮುದಾಗಿ ಹೇಳಿದ್ದೀನಿ ನಾನು ಈ ಮಣ್ಣಿನ ಗಿಳಪ್ಪ ಹಣ್ಣಿನ ಗಿಡಮ್ಮ ಇನ್ನು ಅವ್ರಿಗೆಲ್ಲೋ ಆಚೆ ಹೋಗಿದ್ದಾರೆ ಅವ್ರು ಇಲ್ಲ ಇತ್ತು ಅವರು ಅವ್ರು ಹೇಳಮ್ಮ ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡ್ತೀನಿ ಅಂತ ನಾನು ಅಮುದಾಗಿ ಹೇಳಿದ್ದೀನಿ ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವರಿಗೆ ಕೊಡ್ತೀನಿ ಹೇಳ್ತೀನಿಲ್ಲ ಬಾ ಹಸು ಈಗ ಈಗ ಮನುಷ್ಯನ್ಗೆ ಮಾಡೋದು ಅದು ಅದೇ ಈಗ ಪ್ರಾಣಿಗಳಿಗಿರಿ ಪ್ರಾಣಿಗಳ್ ಮಾಡ್ತಾರಂದ್ರೆ ಅವ್ರ ಮನುಷ್ಯ ಅವ್ರು